ಮಾಡಬೇಕು, ಅದನ್ನು ಪರ್ಮಿಷನ್ ತಗೋಬೇಕು. ಅದಕ್ಕೆ ಸ್ವಲ್ಪ ಶ್ರಮ ಹಾಕಿದ್ದೇನೆ. ಅದರಿಂದ ರಾಜ್ಯದ ವಿಷಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಈಗಲೂ ಹೇಳ್ತಕ್ಕಂಥದ್ದು, ರಾಜಕಾರಣಕ್ಕೋಸ್ಕರಲಾಗಿ ಗೋಸ್ಕರವೇ ಟೀಕೆ ಮಾಡಬೇಡಿ. ನಿಮ್ಮ ಸಮಸ್ಯೆಗಳು ಏನಿದ್ರು ನೀವು ಅಲ್ಲೆಲ್ಲ ಯಾವುದೋ ಪತ್ರಿಕೆಗಳಲ್ಲಿ ಇಲ್ಲ ಎಲ್ಲೋ ಒಂದು ಕಡೆ ಹೇಳ್ಬಿಟ್ಟು ಇವ್ರು ಯಾರು ಪ್ರಧಾನಮಂತ್ರಿ ಮುಂದೆ ಹೋಗಿ ನಿಲ್ಲಕ್ಕಾಗಲ್ಲ, ಪ್ರಧಾನಮಂತ್ರಿ ಹತ್ರ ಹೋಗಿ ಚರ್ಚೆ ಮಾಡಬೇಕು ಲೋಕಸಭಾ ಸದಸ್ಯರು, ಇದೆಲ್ಲ ಏನು ಹೇಳ್ತೀರಿ? ಮೊದಲು ನಿಮ್ಮಲ್ಲಿರ್ತಕ್ಕಂಥ ನ್ಯೂನತೆ ಸರಿ ಮಾಡ್ಕೊಳ್ಳಿ. ಈಗ ನಿಮ್ಮ ಎಮ್ ಎಸ್ ಪಿ ದರದ್ದೇ, ಎಮ್ ಎಸ್ ಪಿ ದರ ನಿಗದಿ ಮಾಡೋದು ಹೌದು, ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ದಾರೆ. ಈಗ ಎಮ್ ಎಸ್ ಪಿ ದರದಲ್ಲಿ ಮೆಟೀರಿಯಲ್ನ ಖರೀದಿ ಮಾಡಬೇಕು. ಅದರ ರೇಟ್ ಏನು ಕಡಿಮೆ ಇದೆ ಮಾರ್ಕೆಟ್ನಲ್ಲಿ, ಡಿಫರೆನ್ಸ್ ಏನಿದೆ, ಕೇಂದ್ರ ಸರ್ಕಾರದ ಮುಂದೆ ಇಷ್ಟು ನಾವು ಖರೀದಿ ಮಾಡಿದ್ದೀವಿ, ಇಷ್ಟು ದುಡ್ಡು ನಮಗೆ ಬರಬೇಕಾಗತ್ತೆ, ಕೊಡಿ ಅಂತ ಕೇಳಬೇಕು. ಅದು ಬಿಟ್ಬಿಟ್ಟು ಅಲ್ಲಿ ಯಾರನ್ನೋ ಅದು ಫ ಇದು ಹಸುಗಳಿಗೆ ಮೇವನ್ನ ಉತ್ಪಾದನೆ ಮಾಡ್ತಕ್ಕಂಥವ್ರು ನೀವು ಇಷ್ಟೇ ಖರೀದಿ ಮಾಡಿ, ಅವರೆಲ್ಲ ಬಂದು ಖರೀದಿ ಮಾಡ್ತಾರೆ.
ಬಟ್ ಅವ್ರು ಕೇಂದ್ರ ಸ್ಪಂದನೆ ಕೊಡ್ತಾ ಇಲ್ಲ ಅಂತ.
ಖರೀದಿಗೆ ಅವಕಾಶನೇ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ ಸರ್.
ಏನು ಸ್ಪಂದನೆ ಕೊಡಬೇಕು?
ನಾವು ಯಾ
ಖರೀದಿಗೆ ಅವಕಾಶನೇ ಕೊಡ್ತಿಲ್ಲ ಅಂತ
ಮೊದಲು ಖರೀದಿ ಕೇಂದ್ರ ಓಪನ್ ಮಾಡ್ರಪ್ಪ. ಖರೀದಿ ಕೇಂದ್ರನೇ ಓಪನ್ ಮಾಡಲ್ವಲ್ಲ ನೀವು. ಈಗ ನಾನು ಹದಿನಾಲ್ಕು ತಿಂಗಳಿದ್ನಲ್ಲ, ನಿಮ್ಮ ಭತ್ತದ ಪರಿಸ್ಥಿತಿ ಏನಿತ್ತು ಮಂಡ್ಯದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ? ಖರೀದಿ ಕೇಂದ್ರ ಮಾಡಲಿಲ್ವಾ? ರೈಸ್ ಮಿಲ್ ಮಾಲೀಕರ ಸಮಸ್ಯೆಗಳೇನಿತ್ತು ಸ ಸೆಟ್ರೇಟ್ ಮಾಡಿಕೊಡ್ಲಿಲ್ವಾ? ಇವತ್ತು ಎಮ್ ಎಸ್ ಪಿ ದರ ಏನು ನಿಗದಿ ಮಾಡಿದೆ, ಆ ಎಮ್ ಎಸ್ ಪಿ ದರವನ್ನು ಇವತ್ತು ಕಾರ್ಯರೂಪಕ್ಕೆ ತರತಕ್ಕಂಥದ್ದು ರಾಜ್ಯ ಸರ್ಕಾರವೇ ತರಬೇಕು. ಕೂತ್ಕೊಂಡು ಚರ್ಚೆ ಮಾಡಬೇಕು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವೆ.
ಬಟ್ ನಾವು ಕೋರ್ಟ್ಗೆ ಹೋಗಿ ಏನಾದ್ರು ತರಬೇಕು ಅಂದ್ರೆ ಕೋರ್ಟ್ಗೆ ಹೋಗ್ಬೇಕಾಗಿದೆ, ಪರಿಹಾರ ಬೇಕು ಅಂತಂದ್ರು ಕೋರ್ಟ್ಗೆ ಹೋಗ್ಬೇಕಾಗಿದೆ ಅನ್ನೋದು.
ಏನಕ್ಕೆ ನಾ ಈಗ ನಾನು ನಾನು ಬ್ರದರ್ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೆ ಅಲ್ವೇ, ಕಡಕಡಿಮೆ ಅವಧಿಗೆ ಇರ್ಬೋದು, ಆಲ್ಮೋಸ್ಟ್ ಆಲ್ ಇಪ್ಪತ್ತು ತಿಂಗಳು ಹದಿನಾಲ್ಕು ತಿಂಗಳು ಅಂದರೆ ಹೆಚ್ಚು ಕಡಿಮೆ ಎರಡೂವರೆ ವರ್ಷವೇ ಇದ್ದೆ ಅಂತ ಕಾಣುತ್ತೆ, ಎರಡೂವರೆ ಮೂರು ವರ್ಷವೇ ಇದ್ದೆ ಅಷ್ಟು ಟೋಟಲ್ ಲೆಕ್ಕ ತಗೊಂಡ್ರೆ. ನಾನು ಎಂದೂ ಸಹ ಕೋರ್ಟ್ಗೆ ಹೋಗ್ಲಿಲ್ವಲ್ಲ, ನಮ್ಮ ರಾಜ್ಯ ಸರ್ಕಾರದ ಒಳಗೆ ಮಾಡಲಿಲ್ವ? ಇಪ್ಪತ್ತೈದು ಸಾವಿರ ಕೋಟಿ ರೈತರು ಸಾಲ ಮನ್ನಾ ಮಾಡದೆ ಕೇಂದ್ರ ಸರ್ಕಾರದ ಮುಂದೆ ಹೋದ್ವಾ?
ಸರ್, ಸಾಲ ಮನ್ನಾ ಮಾಡೋದು ನಾವು ತೀರಿಸ್ತೇವೆ ಅಂತ ಹೇಳ್ತಾರೆ ಸರ್.
ಎಲ್ಲಿ ಯಾವ ಸಾಲ ತೀರ್ಸವ್ರೆ?
ಐನೂರು ಕೋಟಿ ಕೊಟ್ಟಿದೆ, ಇನ್ನೂ ಐನೂರು ಕೋಟಿ ಬಾಕಿ ಇದೆ.
ಎಲ್ಲಿ ಯಾವ ಐನೂರು ಕೋಟಿ ಎಲ್ಲಿ ಕೊಟ್ಟವ್ರೆ? ಅವರು ಮಾಡಿದ್ದು ಕಮಿಟ್ಮೆಂಟ್ ನಾಲ್ಕೂವರೆ ಸಾವಿರ ಕೋಟಿ Siddaramaiah ನ ಕಾಲದಲ್ಲಿ, ಅದನ್ನು ಒಳಗೊಂಡಂತೆ ಸಾಲ ತೀರಿಸ್ದ ನಾನು.
ಇನ್ನೂ ಸಾಲ ಇದೆ ಅಂತ ಹೇಳ್ತಾರೆ ಸರ್. ಐನೂರು ಕೋಟಿ ಬಾಕಿ, ಬ್ಯಾಂಕ್ ಒಳಗೆ
ಎಲ್ಲಿದೆ ಸಾಲ?
ಈಗ ಮಾಡ್ತಾ ಇದ್ದಾರೆ.
ಕೊಡಬೇಕು ಇನ್ನೂ ಅಂತ ಹೇಳ್ತಾರೆ.
ಈಗ ನಾನು ಏನು ಹಣ ಇಟ್ಟಿದ್ದೆ, ಹಣನ ಸಂಪೂರ್ಣವಾಗಿ ರೈತನಿಗೆ ಕೆಲವು ಭಾಗದಲ್ಲಿ ಕೊಡಲಿಲ್ಲ. ಮುಂದೆ ಬಂತಲ್ಲ ಸರ್ಕಾರ, ಇವರ ನೇತೃತ್ವದಲ್ಲೇ ಇನ್ನೊಂದು ಸರ್ಕಾರ ಮಾಡಿಸ್ಕೊಟ್ರಲ್ಲ, ಅಲ್ಲಿ ದುಡ್ಡು ಕೊಡದೇ ಇದ್ದಕ್ಕೆ ನನ್ನ ತಪ್ಪ. ನಾನು ಕಂಪ್ಲೀಟ್ ಕ್ಲಿಯರ್ ಆಗಿ ರೈತನ ಮನೆ ಬಾಗಿಲಿಗೆ ಹೋಗ್ತಕ್ಕಂಥದ್ದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದು. ಇವ್ರು ಯಾವ ಸಾಲ ತೀರಿಸೋರು ನನ್ನ ಕಾಲದ್ದು?
ಸರ್.